ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಬ್ರಹ್ಮೋಸ್ ನಂತರ ಫಿಲಿಪೈನ್ಸ್ ಚೀನಾದ ಬೆದರಿಕೆಗಳನ್ನು ಎದುರಿಸಲು ಭಾರತದ ಬಳಿ ಯುದ್ಧದಲ್ಲಿ ಸಾಬೀತಾದ ಆಕಾಶ್-1S ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೇಳುತ್ತಿದೆ. ರಿಪಬ್ಲಿಕ್ ಆಫ್ the Philippines ಭಾರತದಲ್ಲಿ ದೇಶೀಯವಾಗಿ ನಿರ್ಮಿಸಿದ ಆಕಾಶ್-1S ವಾಯು ರಕ್ಷಣಾ ವ್ಯವಸ್ಥೆಯನ್ನು ಖರೀದಿಸಲು ಚಿಂತನೆ ನಡೆಸುತ್ತಿದೆ. ಈ ನಿರ್ಧಾರವು ಅದರ ರಾಷ್ಟ್ರೀಯ ಭದ್ರತಾ ಮೂಲಸೌಕರ್ಯವನ್ನು ಗಮನಾರ್ಹವಾಗಿ ಬಲಪಡಿಸುವ ಗುರಿಯನ್ನು ಹೊಂದಿದೆ. ಮೇ 2025ರ ಇತ್ತೀಚಿನ ಭಾರತ ಪಾಕಿಸ್ತಾನದ ಆಪರೇಷನ್ ಸಿಂಧೂರ್ ಸಂಘರ್ಷದಲ್ಲಿ ಈ ವ್ಯವಸ್ಥೆಯ ಗಮನಾರ್ಹ ಯುದ್ಧ ಪ್ರದರ್ಶನದ ನಂತರ ಈ ಆಸಕ್ತಿ ಹೆಚ್ಚು. ಇದು ಮನಿಲಾ ಮತ್ತು ನವದೆಹಲಿ ನಡುವೆ ಬೆಳೆಯುತ್ತಿರುವ ರಕ್ಷಣಾ ಸಂಬಂಧವನ್ನು ಒತ್ತಿ ಹೇಳುತ್ತಿದೆ. ಈ ಸಂಭಾವ್ಯ ಖರೀದಿಯು ಫಿಲಿಪೈನ್ಸ್ ತನ್ನ ಪ್ರಮುಖ ಮಿಲಿಟರಿ ಮತ್ತು ರಾಷ್ಟ್ರೀಯ ಸ್ವತ್ತುಗಳನ್ನು ರಕ್ಷಿಸಲು ಹೆಚ್ಚು ಬಲವಾದ ವಾಯು ರಕ್ಷಣಾ ಜಾಲವನ್ನು ನಿರ್ಮಿಸುವ ಕಾರ್ಯತಂತ್ರದ ಪ್ರಯತ್ನವನ್ನು ಸೂಚಿಸುತ್ತದೆ. ಫಿಲಿಪೈನ್ಸ್ ನ್ಯೂಸ್ ಏಜೆನ್ಸಿ ವರದಿ ಮಾಡಿದಂತೆ, ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿನ ಭದ್ರತಾ ಸವಾಲುಗಳನ್ನು ಎದುರಿಸಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. 2022ರಲ್ಲಿ ಭಾರತದಿಂದ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಖರೀದಿಸಲು ಫಿಲಿಪೈನ್ಸ್ ಒಪ್ಪಂದ ಮಾಡಿಕೊಂಡಿತ್ತು. ಈ ವ್ಯವಸ್ಥೆಯ ಅಂತಿಮ ಘಟಕದ ವಿತರಣೆಗಳು 2025ರ ಅಂತ್ಯದ ವೇಳೆಗೆ ನಡೆಯುವ ನಿರೀಕ್ಷೆಯಿದೆ. ಈ ಕ್ರಮವು ಆ ಒಪ್ಪಂದದ ಮುಂದುವರಿದ ಭಾಗವಾಗಿದೆ. ಆಕಾಶ್-1S ಒಂದು ಸುಧಾರಿತ medium range surface to air missile ವ್ಯವಸ್ಥೆಯಾಗಿದ್ದು, ಸ್ಯಾಮ್, ಇದನ್ನು ಭಾರತದ Defence Research and Development Organisation DRDO ಅಭಿವೃದ್ಧಿಪಡಿಸಿದೆ. ಇದು ಫೈಟರ್ ಜೆಟ್ಗಳು, ಡ್ರೋನ್ಗಳು, ಕ್ರೂಸ್ ಮಿಸೈಲ್ಗಳು ಮತ್ತು ಗೈಡೆಡ್ ರಾಕೆಟ್ಗಳು ಸೇರಿದಂತೆ ವಿವಿಧ ರೀತಿಯ ವೈಮಾನಿಕ ಬೆದರಿಕೆಗಳನ್ನು ಎದುರಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ವ್ಯವಸ್ಥೆಯು 45 ಕಿಲೋಮೀಟರ್ಗಳವರೆಗೆ ರೇಂಜ್ ಮತ್ತು 20 ಕಿಲೋಮೀಟರ್ಗಳ ಎತ್ತರದಲ್ಲಿ ಟಾರ್ಗೆಟ್ಗಳನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಮೇ 2025ರಲ್ಲಿ ನಡೆದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಇದು ಪಾಕಿಸ್ತಾನದ ಫತಾ 1 ಗೈಡೆಡ್ ಆರ್ಟಿಲರಿ ರಾಕೆಟ್ ಸೇರಿದಂತೆ ಅನೇಕ ಸುಧಾರಿತ ಸ್ವತ್ತುಗಳನ್ನು ಯಶಸ್ವಿಯಾಗಿ ತಟಸ್ಥಗೊಳಿಸಿತು ಎಂದು ವರದಿಯಾಗಿದೆ. ಮೇ 10, 2025ರಂದು ನಡೆದ ಒಂದು ಪ್ರಮುಖ ಘಟನೆಯಲ್ಲಿ ಭಾರತೀಯ ಆಕಾಶ್-1S ಘಟಕವು ಪಾಕಿಸ್ತಾನದ ಫತಾ 1 ರಾಕೆಟ್ ಅನ್ನು ಆಕಾಶದಲ್ಲೇ ನಾಶ ಮಾಡಿತು. ಫತಾ 1 ಅದರ ಹೆಚ್ಚಿನ ವೇಗ ಮತ್ತು ಕಡಿಮೆ ಹಾರಾಟದ ಮಾರ್ಗದಿಂದಾಗಿ ಒಂದು ಸವಾಲಿನ ಗುರಿಯಾಗಿ. ಇದರ ಯಶಸ್ವಿ ತಡೆಹಿಡಿಯುವಿಕೆಯು ಆಕಾಶ್-1S ವ್ಯವಸ್ಥೆಯು ಅತ್ಯಾಧುನಿಕ ಗೈಡೆಡ್ ವೆಪನ್ಸ್ಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಸಾಬೀತುಪಡಿಸಿತು. ಈ ಸಾಮರ್ಥ್ಯವು ಅದನ್ನು ಅದರ ಹಿಂದಿನ ಆವೃತ್ತಿಗಳ ಮತ್ತು ಇತರ ಅನೇಕ ವ್ಯವಸ್ಥೆಗಳಿಗಿಂತ ಉತ್ತಮ ಮಟ್ಟಕ್ಕೆ ಏರಿಸಿದೆ. ಪ್ರಸ್ತುತ ಫಿಲಿಪೈನ್ಸ್ ಆರ್ಮಿ ಇಸ್ರೇಲ್ ನಿರ್ಮಿತ ಸ್ಪೈಡರ್ ವಾಯು ರಕ್ಷಣಾ ವ್ಯವಸ್ಥೆಯನ್ನು ನಿರ್ವಹಿಸುತ್ತಿದೆ. ಇದು ವಿಮಾನಗಳು ಮತ್ತು ಡ್ರೋನ್ಗಳ ವಿರುದ್ಧ ಪರಿಣಾಮಕಾರಿಯಾಗಿದ್ದರೂ, ಸ್ಪೈಡರ್ 35 ಕಿಲೋಮೀಟರ್ಗಳವರೆಗೆ ಕಡಿಮೆ ಎಂಗೇಜ್ಮೆಂಟ್ ರೇಂಜ್ ಮತ್ತು 9 ಕಿಲೋಮೀಟರ್ಗಳವರೆಗೆ ಕಡಿಮೆ ಎತ್ತರದ ಸೀಲಿಂಗ್ ಹೊಂದಿದೆ.
ಜೊತೆಗೆ ಗೈಡೆಡ್ ರಾಕೆಟ್ಗಳು ಅಥವಾ ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳು SRBM ನಂತಹ ಸುಧಾರಿತ ಬೆದರಿಕೆಗಳನ್ನು ತಡೆಯಲು ಇದು ಕಡಿಮೆ ವಿಶೇಷೀಕರಿಸಲ್ಪಟ್ಟಿದೆ ಎಂದು ಪರಿಗಣಿಸಲಾಗಿದೆ. ಆಕಾಶ್-1S ಅನ್ನು ಅಸ್ತಿತ್ವದಲ್ಲಿರುವ ಸ್ಪೈಡರ್ ಬ್ಯಾಟರಿಗಳಿಗೆ ಪೂರಕವಾಗಿ ಹೆಚ್ಚು ಶಕ್ತಿಶಾಲಿ ಮತ್ತು ಸಮಗ್ರ ಪರಿಹಾರವಾಗಿ ನೋಡಲಾಗುತ್ತಿದೆ. ಮೇ 2025ರ ಸಂಘರ್ಷದ ಸಮಯದಲ್ಲಿ ಭಾರತದ ಇಂಟಿಗ್ರೇಟೆಡ್ ಏರ್ ಡಿಫೆನ್ಸ್ ನೆಟ್ವರ್ಕ್, ಇದರಲ್ಲಿ ಆಕಾಶ್, ಸ್ಪೈಡರ್, ಬರಾಕ್ 8, S-400 ವ್ಯವಸ್ಥೆಗಳನ್ನು ಸಂಯೋಜಿಸಲಾಗಿದೆ. ಇದು 50ಕ್ಕೂ ಹೆಚ್ಚು ವೈಮಾನಿಕ ಬೆದರಿಕೆಗಳನ್ನು ತಟಸ್ಥಗೊಳಿಸಿತು ಎಂದು ವರದಿಯಾಗಿದೆ. ಈ ಲೇಯರ್ಡ್ ಡಿಫೆನ್ಸ್ ಆಕಾಶ್-1S ಅನ್ನು ವಿಸ್ತಾರವಾದ ಕಮಾಂಡ್ ಅಂಡ್ ಕಂಟ್ರೋಲ್ ಸ್ಟ್ರಕ್ಚರ್ನಲ್ಲಿ ಸುಲಭವಾಗಿ ಸಂಯೋಜಿಸಬಹುದಾದ ಸಾಮರ್ಥ್ಯವನ್ನು ತೋರಿಸಿತು. ಇದು ಫಿಲಿಪೈನ್ಸ್ ತನ್ನದೇ ಆದ ಬಹುಪದರದ ರಕ್ಷಣಾ ಶೀಲ್ಡ್ ಅನ್ನು ನಿರ್ಮಿಸಲು ಒಂದು ನಿರ್ಣಾಯಕ ಲಕ್ಷಣವಾಗಿದೆ. ಭಾರತೀಯ ವ್ಯವಸ್ಥೆಯು ಫಿಲಿಪೈನ್ಸ್ಗೆ ಹಲವಾರು ವಿಶಿಷ್ಟ ಪ್ರಯೋಜನಗಳನ್ನು ನೀಡುತ್ತದೆ. ಒಂದು ಮೀಸಲಾದ ಸರ್ಫೇಸ್ ಟು ಏರ್ ಪ್ಲಾಟ್ಫಾರ್ಮ್ ಆಗಿ ಆಕಾಶ್-1S ಮ್ಯಾಕ್ 3ಗಿಂತ ಹೆಚ್ಚಿನ ವೇಗದಲ್ಲಿ ಪ್ರಯಾಣಿಸುತ್ತದೆ ಮತ್ತು ಕುಶಲತೆಯ ಗುರಿಗಳನ್ನು ವಿರುದ್ಧ ಹೆಚ್ಚಿನ ನಿಖರತೆಗಾಗಿ ಸುಧಾರಿತ ಆಕ್ಟಿವ್ ರೇಡಿಯೋ ಫ್ರೀಕ್ವೆನ್ಸಿ RFI seeker ಅನ್ನು ಹೊಂದಿದೆ. ಈ ಚಕ್ರದ ಪ್ಲಾಟ್ಫಾರ್ಮ್ಗಳಲ್ಲಿ ಅದರ ಚಲನಶೀಲತೆಯು ಶೀಘ್ರವಾಗಿ ಸ್ಥಳಾಂತರಕ್ಕೆ ಅವಕಾಶ ನೀಡುತ್ತದೆ. ಇದು ಭೌಗೋಳಿಕವಾಗಿ ಹರಡಿರುವ ಫಿಲಿಪೈನ್ಸ್ ದ್ವೀಪಸಮೂಹವನ್ನು ರಕ್ಷಿಸಲು ಅತ್ಯಗತ್ಯವಾಗಿದೆ. ಪ್ರತಿ ಬ್ಯಾಟರಿಗೆ ಸುಮಾರು $200 ಮಿಲಿಯನ್ ವೆಚ್ಚದಲ್ಲಿ ಆಕಾಶ್-1S ಅನ್ನು ಸಂಕೀರ್ಣ ಭೌಗೋಳಿಕ ರಾಜಕೀಯ ವಾತಾವರಣದಲ್ಲಿ ಮನಿಲಾ ತನ್ನ ಪ್ರತಿರೋಧ ಮತ್ತು ರಕ್ಷಣಾ ನಿಲುವನ್ನು ಹೆಚ್ಚಿಸಲು ಶಕ್ತಿಶಾಲಿ ಮತ್ತು ವೆಚ್ಚ ಪರಿಣಾಮಕಾರಿ ಆಯ್ಕೆಯಾಗಿ ನೋಡಲಾಗುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.